ಹೃದಯವ ಸೃಜಿಸಿದ ಆ ದೇವನು ಅವನು ಒಳ್ಳೆಯವನು ಅಂತೆ. ಆ ಹೃದಯದಿಂದ ಹುಟ್ಟಿದ ಬಯಕೆ ಅದು ಕೆಟ್ಟದು ಅಂತೆ. ನಿಮ್ಮಯ ಊರಲಿ ಪ್ರೀತಿಯ ಮಾಡಿ ಹೆಸರನ್ನು ಕೆಡಿಸಿಕೊಂಡೆ. ನಿನ್ನಯ ಊರಲಿ ಪ್ರೀತಿಯ ಮಾಡಿ ಹೆಸರನ್ನು ಕೆಡಿಸಿಕೊಂಡೆ. ಈ ಕಥೆಯನ್ನು ಯಾರಿಗೆ ಹೇಳಲಿ, ಈ ಕಥೆಯನ್ನು ಯಾರಿಗೆ ಹೇಳಲಿ, ಹೆಸರನ್ನು ಕೆಡಿಸಿಕೊಂಡೆ. ಹೊಲಿದುಕೊಂಡರು ತುಟಿಗಳ ನಾನು, ಹರಡಿತು ಎಲ್ಲೆಡೆ ಸುದ್ದಿ. ಹೊಲಿದುಕೊಂಡರು ತುಟಿಗಳ ನಾನು, ಹರಡಿತು ಎಲ್ಲೆಡೆ ಸುದ್ದಿ. ಸುಂದರಿ ಅವಳ ಹಿತವನು ಬಯಸಿ ಹೆಸರನ್ನು ಕೆಡಿಸಿಕೊಂಡೆ. ಸುಂದರಿ ಅವಳ ಹಿತವನು ಬಯಸಿ ಹೆಸರನ್ನು ಕೆಡಿಸಿಕೊಂಡೆ. ಈ ಕಥೆಯನ್ನು ಯಾರಿಗೆ ಹೇಳಲಿ, ಈ ಕಥೆಯನ್ನು ಯಾರಿಗೆ ಹೇಳಲಿ, ಹೆಸರನ್ನು ಕೆಡಿಸಿಕೊಂಡೆ. ನಿನ್ನಯ ಊರಲಿ ಪ್ರೀತಿಯ ಮಾಡಿ ಹೆಸರನ್ನು ಕೆಡಿಸಿಕೊಂಡೆ. ಪಡಖಾನೆಯಿಂದ ಅವಳ ಮನೆಯವರೆಗೆ ಹರಡಿರೆ ನನ್ನಯ ಹೆಸರು, ಹರಡಿರೆ ನನ್ನಯ ಹೆಸರು. ಹೇಗೆ ಜನರು ಮರೆವರು ನನ್ನ ಹೆಸರನ್ನು ಕೆಡಿಸಿಕೊಂಡೆ. ಹೇಗೆ ಜನರು ಮರೆವರು ನನ್ನ ಹೆಸರನ್ನು ಕೆಡಿಸಿಕೊಂಡೆ. ಈ ಕಥೆಯನ್ನು ಯಾರಿಗೆ ಹೇಳಲಿ, ಈ ಕಥೆಯನ್ನು ಯಾರಿಗೆ ಹೇಳಲಿ, ಹೆಸರನ್ನು ಕೆಡಿಸಿಕೊಂಡೆ, ಹೆಸರನ್ನು ಕೆಡಿಸಿಕೊಂಡೆ. ಮನೆ ಮಾರುಗಳ ಕಳೆದುಕೊಂಡೆ ಅವಳ ಮಾತನ್ನು ಕೇಳಿ. ಮನೆ ಮಾರುಗಳ ಕಳೆದುಕೊಂಡೆ ಅವಳ ಮಾತನ್ನು ಕೇಳಿ. ಬರುವುದು ಬಿಡುವುದು ಆಕೆಯ ಮರ್ಜಿ, ಹೆಸರನ್ನು ಕೆಡಿಸಿಕೊಂಡೆ.
ಬರುವುದು ಬಿಡುವುದು ಆಕೆಯ ಮರ್ಜಿ, ಹೆಸರನ್ನು ಕೆಡಿಸಿಕೊಂಡೆ. ಈ ಕಥೆಯನ್ನು ಯಾರಿಗೆ ಹೇಳಲಿ, ಈ ಕಥೆಯನ್ನು ಯಾರಿಗೆ ಹೇಳಲಿ, ಹೆಸರನ್ನು ಕೆಡಿಸಿಕೊಂಡೆ. ನಿಮ್ಮಯ ಊರಲಿ ಪ್ರೀತಿಯ ಮಾಡಿ ಹೆಸರನ್ನು ಕೆಡಿಸಿಕೊಂಡೆ. ಈ ಕಥೆಯನ್ನು ಯಾರಿಗೆ ಹೇಳಲಿ, ಹೆಸರನ್ನು ಕೆಡಿಸಿಕೊಂಡೆ, ಹೆಸರನ್ನು ಕೆಡಿಸಿಕೊಂಡೆ, ಹೆಸರನ್ನು ಕೆಡಿಸಿಕೊಂಡೆ.